ಹಲೋ ಫ್ರೆಂಡ್ಸ್, ನಾನು ರಾಜಲಕ್ಷ್ಮಿ, Yukthaahaara ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸಿಂಪಲ್ ಆಗಿರೋ ಪದಾರ್ಥಗಳನ್ನು ಉಪಯೋಗಿಸಿ ತುಂಬ ರುಚಿಕರವಾದ ಮಾವಿನಕಾಯಿ ಉಪ್ಪಿನಕಾಯಿ ಇವತ್ತಿನ ರೆಸಿಪಿ. ಹೊಸದಾಗಿ ಅಡುಗೆ ಕಲಿಯೋರು ಕೂಡ ಮಾಡುವಂತಹ ತುಂಬ ಸಿಂಪಲ್ ಆದ ರೆಸಿಪಿ ಇದು. ಮಾವಿನಕಾಯಿ ಉಪ್ಪಿನಕಾಯಿನ ಒಮ್ಮೆ ಮಾಡಿಕೊಂಡು ಮೂರು ತಿಂಗಳವರೆಗೂ ಇಟ್ಕೊಂಡು ಇದನ್ನು ಉಪಯೋಗಿಸ್ಬೋದು. ಎರಡು ತೋತಾಪುರಿ ಮಾವಿನಕಾಯಿನ ತೊಳ್ಕೊಂಡು ಇಷ್ಟು ಸಣ್ಣಕ್ಕೆ ಹೆಚ್ಕೊಂಡಿದ್ದೀನಿ ನಾನು. ಈಗ ಸ್ಟವ್ ಹೊತ್ತಿಸ್ಬಿಟ್ಟು ಒಂದು ಪಾತ್ರೆ ಇಟ್ಟು ನೀರು ಕುಡಿಯುವಂಥ ಉದ್ದನೆ ಲೋಟ ಇರುತ್ತಲ್ಲ, ಅದರಲ್ಲಿ ಒಂದೂವರೆ ಲೋಟದಷ್ಟು ನೀರು ಹಾಕಿಬಿಟ್ಟು ಅದಕ್ಕೇ ಒಂದು ಐದಾರು ಚಮಚದಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ನಾನಿಲ್ಲಿ ಕಲ್ಲುಪ್ಪನ್ನು ಬಳಸ್ತಾ ಇದ್ದೀನಿ. ಉಪ್ಪೆಲ್ಲ ಕರಗಿಬಿಟ್ಟು ಚೆನ್ನಾಗಿ ಕುದಿಬೇಕು ಇದು. ನಂತರ ಅದು ಕುದಿಯೋದಕ್ಕೆ ಪ್ರಾರಂಭ ಆಗುತ್ತಲ್ಲ, ಆದಮೇಲೂ ಮತ್ತೆ ಒಂದು ಐದಾರು ನಿಮಿಷ ಹಾಗೆಯೇ ಬಿಡಬೇಕು ಕುದಿಯೋದಕ್ಕೆ. ನಂತರ ಸ್ಟವನ್ನು ಆಫ್ ಮಾಡಬೇಕು. ಚೆನ್ನಾಗಿ ಕುದ್ಮೇಲೆ ಒಂದು ಐದಾರು ನಿಮಿಷ ಬಿಟ್ಕೊಂಡು ಸ್ಟವನ್ನು ಆಫ್ ಮಾಡಬೇಕು. ಅದಾದಮೇಲೆ ಈ ಉಪ್ಪಿನ ದ್ರಾವಣನ ತಣಿಯೋದಕ್ಕೆ ಬಿಡಬೇಕು. ಉಪ್ಪಿನ ದ್ರಾವಣ ಪೂರ್ತಿ ತಣದ ನಂತರ ಅದನ್ನು ಈ ಥರ ಶೋಧಿಸ್ಕೊಳ್ಬೇಕು. ಉಪ್ಪಲ್ಲಿ ಕಸ ಕಡ್ಡಿ ಏನಾದರೂ ಇದ್ದರೆ ಅದು ಹೋಗುತ್ತೆ. ಅದಾದಮೇಲೆ ಇದನ್ನು ಒಂದು ಗಾಜಿನ ಕಂಟೈನರ್ಗೋ ಅಥವಾ ಪಿಂಗಾಣಿ ಪಾತ್ರೆಗೋ ಹಾಕಿ ಇಡಬೇಕು. ಅದಕ್ಕೇ ಹೆಚ್ಚಿದಂಥ ಮಾವಿನಕಾಯಿ ಹೋಳುಗಳನ್ನು ಹಾಕಿ ಟೈಟಾಗಿ ಮುಚ್ಚಳ ಮುಚ್ಚಿ ಇಡಬೇಕು. ಈ ಹೋಳುಗಳಿಗೆಲ್ಲ ಚೆನ್ನಾಗಿ ಉಪ್ಪು ಹಿಡಿಬೇಕು. ಹಾಗಾಗಿ ಮತ್ತೆ ಒಂದೆರಡು ದಿನ ಇದನ್ನು ಹಾಗೇ ಇಡಬೇಕಾಗತ್ತೆ. ಇದನ್ನು ಮರುದಿನ ಅಥವಾ ಮಧ್ಯೆ ಒಮ್ಮೆ ಯಾವಾಗಲಾದರೂ ಒಂದಿನ ಬಿಟ್ಟು ಇದನ್ನು ಚೆನ್ನಾಗಿ ಕೈ ಮಗ್ಚಬೇಕು. ಹೀಗೆ ಕೈ ಮಗ್ಚುವಾಗ ಮರದ ಚಮಚ ಅಥವಾ ಚೆನ್ನಾಗಿ ಒಣಗಿರುವಂಥ ಸ್ಟೀಲ್ ಚಮಚನ ಉಪಯೋಗಿಸ್ಕೊಳ್ಬೇಕು. ಉಪಯೋಗಿಸೋವಂಥ ಚಮಚ ಯಾವಾಗಲೂ ಇದಕ್ಕೆ ತೇವವಾಗಿರಬಾರ್ದು. ಈಗ ಹೋಳುಗಳನ್ನು ಉಪ್ಪಿಗೆ ಹಾಕಿ ಮೂರನೇ ದಿನ ಇದಕ್ಕೆ ಖಾರ ಹಾಕುವಂಥ ದಿನ. ಬ್ಯಾಡಗಿ ಮೆಣಸಿನ್ಕಾಯಿ ಒಂದು ಹದಿನೈದು ಹದಿನೆಂಟು, ಸಾಸಿವೆ ಕಾಳು ಐದಾರು ಚಮಚ ಇಷ್ಟು ಬೇಕಾಗುತ್ತೆ. ಇದನ್ನು ಮೊದಲೇ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಿಟ್ಟಿಟ್ಕೊಂಡಿರಬೇಕು. ಈಗ ಈ ಎರಡು ಪದಾರ್ಥಗಳನ್ನು ಮಿಕ್ಸರ್ ಡ್ರೈ ಜಾರ್ಗೆ ಹಾಕಿಬಿಟ್ಟು ನೈಸಾಗಿ ಪುಡಿ ಮಾಡ್ಕೊಳ್ಬೇಕು. ಹಾಗೆ ಮಾವಿನಕಾಯಿ ಹೋಳುಗಳಿರೋ ಅಂಥ ಉಪ್ಪಿನ ದ್ರಾವಣಕ್ಕೆ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಫ್ರೆಂಡ್ಸ್, ಊಟದ ಆರಂಭಕ್ಕಿಂತ ಮೊದಲು ಬರುವಂಥ ಈ ಉಪ್ಪಿನಕಾಯಿಂದ ಊಟದ ಖುಷಿನೇ ಡಬಲ್ ಆಗುತ್ತೆ ಅಂದರೆ ತಪ್ಪಿಲ್ಲ ಅಲ್ವಾ? ಊಟದಲ್ಲಿ ಉಪ್ಪಿನಕಾಯಿ ಇದ್ರೇ ಆ ಊಟ ಪರಿಪೂರ್ಣ ಅನಿಸೋದು. ಹಾಗಾಗಿನೇ ಊಟದೆಲೆಯ ಎಡಭಾಗದಲ್ಲಿ ಒಂದೇ ಒಂದು ಚಮಚದಷ್ಟು ಬಡಿಸುವಂಥ ಈ ಉಪ್ಪಿನಕಾಯಿಗೆ ಎಲ್ಲಿಲ್ಲದ ಬೇಡಿಕೆ.
ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡಿದ ಮೇಲೆ ಇದಕ್ಕೆ ಇವಾಗ ಒಗ್ಗರಣೆ ಹಾಕುವಂಥ ಸಮಯ. ಒಗ್ಗರಣೆ ಸೌಟಿಗೆ ಎರಡು ಚಮಚದಷ್ಟು ಎಣ್ಣೆ ಹಾಕಿಬಿಟ್ಟು ಅದು ಕಾದಾಗ ಒಂದು ಚಮಚ ಪೂರ್ತಿ ಸಾಸಿವೆ ಕಾಳನ್ನು ಹಾಕಬೇಕು. ಈ ಸಾಸಿವೆ ಕಾಳು ಉಪ್ಪಿನಕಾಯಿಗೆ ಬರೀ ರುಚಿ ಕೊಡೋದು ಮಾತ್ರ ಅಲ್ಲ, ನ್ಯಾಚುರಲ್ ಪ್ರಿಸರ್ವೇಟಿವ್ ಆಗಿ ಕೂಡ ವರ್ಕ್ ಮಾಡುತ್ತೆ. ಇದಾದಮೇಲೆ ಸ್ವಲ್ಪ ಇಂಗನ್ನು ಹಾಕಬೇಕು. ಆಮೇಲೆ ಸ್ಟೌವನ್ನು ಆಫ್ ಮಾಡಿಬಿಟ್ಟು ಈ ಒಗ್ಗರಣೆನ ಉಪ್ಪಿನಕಾಯಿಗೆ ಹಾಕಿ ಮಿಕ್ಸ್ ಮಾಡಿದರೆ ಘಮ್ ಎನ್ನುವ ಮನಸ್ಸಿಗೆ ಮುದ ಕೊಡುವಂತಹ ಮಾವಿನಕಾಯಿ ಉಪ್ಪಿನಕಾಯಿ ಸಿದ್ಧವಾಗಿರುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಇದನ್ನು ಗಾಜಿನ ಬಾಟಲ್ಗೋ ಅಥವಾ ಪಿಂಗಾಣಿ ಜಾಡಿಗೋ ಹಾಕಿ ಚೆನ್ನಾಗಿ ಮುಚ್ಚಳ ಮುಚ್ಚಿಟ್ರೆ ಇದು ಮೂರು ತಿಂಗಳವರೆಗೂ ಕೆಡದೇ ಇರುತ್ತೆ. ಬೇಕೆಂದಾಗ ಇದನ್ನು ಒಂದು ಸಣ್ಣ ಬಾಟ್ಲಿಗೆ ಹಾಕಿ ದಿನನಿತ್ಯದ ಬಳಕೆಗೆ ನಾವು ಉಪಯೋಗಿಸ್ಕೊಳ್ಬೋದು. ಫ್ರೆಂಡ್ಸ್, ನೋಡಿದ್ರಲ್ವಾ ಎಷ್ಟು ಸಿಂಪಲಾಗಿ ಇಷ್ಟೊಂದು ರುಚಿ ಕೊಡುವಂಥ ಉಪ್ಪಿನಕಾಯಿನ ನಾವು ಎಷ್ಟು ಬೇಗ ಮಾಡ್ಕೊಳ್ಬೋದು ಅಲ್ವಾ? ನೀವು ಮಾಡಿ ನೋಡಿ ಇದನ್ನು. ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.